ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರೌಢಶಾಲಾ ಮಕ್ಕಳಿಗೆ ಸರ್ಕಾರದಿಂದ ಕರ್ನಾಟಕ ದರ್ಶನ ಎಂಬ ಕಾರ್ಯಕ್ರಮದ ಮೂಲಕ ಬಡ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ 4 ದಿನಗಳ ಊಟ ಮತ್ತು ವಸತಿಗಳ ಉಚಿತ ಸೌಲಭ್ಯದ ಜೊತೆಗೆ ಪ್ರಯಾಣದ ಖರ್ಚು, ಒಂದು ಟೀ ಶರ್ಟು, ಒಂದು ಪ್ಯಾಂಟ್, ಕ್ಯಾಪ್, ಪುಸ್ತಕ, ಪೆನ್ನುಗಳನ್ನು ಒಳಗೊಂಡು ಕಿಟ್ ಸಂಪೂರ್ಣ ಸರ್ಕಾರದ ವತಿಯಿಂದ ಎಲ್ಲ ಮಕ್ಕಳಿಗೂ ಕೊಟ್ಟು ಪ್ರವಾಸಕ್ಕೆ ಕಳುಹಿಸಲಾಯಿತು. ಮೊದಲ ದಿನ ವಿಜಯಪುರ ನೋಡಿಕೊಂಡು ಐಹೊಳೆ ಪ್ರವಾಸಿ ಮಂದಿರದಲ್ಲಿ ವಾಸ್ತವ್ಯ. ಎರಡನೇ ದಿನ ಐಹೊಳೆ, ಪಟ್ಟದಕಲ್ಲು ಹಾಗೂ ಬಾದಾಮಿ ನೋಡಿಕೊಂಡು ಗೋಕರ್ಣದಲ್ಲಿ ವಾಸ್ತವ್ಯ. ಮೂರನೇ ದಿನ ಮುರುಡೇಶ್ವರ ಹಾಗೂ ಕೊಲ್ಲೂರು ನೋಡಿಕೊಂಡು ಶಿವಮೊಗ್ಗದಲ್ಲಿ ವಾಸ್ತವ್ಯ. ನಾಲ್ಕನೇ ದಿನ ಚಿತ್ರದುರ್ಗದ ಕೋಟೆಯನ್ನು ನೋಡಿಕೊಂಡು ರಾತ್ರಿ 8 ಗಂಟೆಯವರೆಗೆ ಪುನಃ ಹರಪನಹಳ್ಳಿಗೆ ಮಕ್ಕಳು ಬರುತ್ತಾರೆ ಎಂದು ತಾಲೂಕು ಸಮನ್ವಯ ಅಧಿಕಾರಿಗಳು ಮಾಹಿತಿಯನ್ನು ನೀಡಿದರು. ವರದಿ ಕ್ಯಾಮ್ರಾಮ್ಯಾನ್ ಸಿಕಂದರ್ ಜೊತೆಗೆ H Karim Nandibevur, KS news 24x7.
ಆತ್ಮೀಯರಾಗಿರ್ತಕ್ಕಂಥ ರಾಜಶೇಖರ್ ಅವರೇ, ನಮ್ಮ ಎಲ್ಲ ಕಬೀರ್ ನಾಯ್ಕ್ ಸರ್ ಅವರೇ, ಗಣೇಶ್ ಸರ್ ಅವರೇ, ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಾನಂದಪ್ಪನವರೇ, ಎಲ್ಲ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಮೂರ್ತಿ ಅವರೇ, ಹಾಗೆ ನಮ್ಮ ಎಲ್ಲ ಇದು ಒಳ್ಳೆಯ ಒಂದು ಕಾರ್ಯಕ್ರಮ. ನಾನು 2011ರಲ್ಲಿ ಕೂಡ ಕುಂಚೂರಿನಲ್ಲಿ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು, ಪ್ರಭಾರಿ ಮುಖ್ಯೋಪಾಧ್ಯಾಯರಾಗಿರ್ಬೇಕಾದ್ರೆ ಇಡೀ ಒಂದು ಬಸ್ಸನ್ನು ನಮ್ಮ ಶಾಲೆಗೆ ಚಿತ್ರದುರ್ಗ ಕೋಟೆಯನ್ನು ನೋಡಲಿಕ್ಕೆ ನಿಯೋಜನೆ ಮಾಡಿರ್ತಕ್ಕಂಥದ್ದು ಇದು ಒಂದು ಒಳ್ಳೆಯ ಸರ್ಕಾರದ ಒಂದು ಉತ್ತಮ ಕೆಲಸ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಎಲ್ಲ ಪೋಷಕರಿಗೆ ಕಳಿಸ್ಲಿಕ್ಕೆ ಆಗೋದಿಲ್ಲ ದುಡ್ಡು ಕೊಟ್ಟು, ಭಾಳಷ್ಟು ಜನ ಬಡವರು ಇರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಪ್ರವಾಸ ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ತದೆ. ಎಷ್ಟೋ ಮಕ್ಕಳು ವಂಚಿತರಾಗ್ಬೋದು ಪ್ರವಾಸದಿಂದ. ಆ ಕಾರಣಕ್ಕಾಗಿ ಆಮೇಲೆ ಸರ್ಕಾರದಿಂದ ಇಷ್ಟೊಂದು ಬೆನಿಫಿಟ್ಸ್ ಇದ್ದಾವೆ. ಸಮವಸ್ತ್ರಗಳನ್ನು ಕೊಡ್ತಾರೆ, ಆಮೇಲೆ ಸೈಕಲ್ಲು ಕೊಡ್ತಾರೆ, ಆಮೇಲೆ ಊಟ ಕೊಡ್ತಾರೆ, ಆಮೇಲೆ ಬಟ್ಟೆಯನ್ನು ಕೊಡ್ತಾರೆ, ಶೂ ಕೊಡ್ತಾರೆ, ಇಷ್ಟೊಂದು ಸೌಲಭ್ಯವನ್ನು ಕೊಡ್ತಾರೆ. ಉದ್ದೇಶ ಏನಂದರೆ ನೀವು ನಿಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಸೇರಿಸಿದ್ರೆ, ನಮ್ಮ ಸರ್ಕಾರಿ ಶಾಲೆಗಳಿಗೆ ಸೇರಿಸಿದರೆ ಇಷ್ಟೊಂದು ಬೆನಿಫಿಟ್ ಇರ್ತವೆ ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ನಿಮ್ಮ ಗಮನಕ್ಕೆ ತರಬಯಸ್ತೇನೆ. ಹಂಗಾಗಿ ನಿಮ್ಮ ಮಕ್ಕಳೇ ನಿಮ್ಮ ಪ್ರವಾಸ ಯಶಸ್ವಿ ಆಗಲಿ, ನೀವೆಲ್ಲರೂ ಸುರಕ್ಷಿತವಾಗಿ ಏನೂ ತಂಟೆ ತಕರಾರುಗಳು ಮಾಡಿಕೊಳ್ಳದೆ ಅಲ್ಲಿ ಶಿಕ್ಷಕರು ಹೇಳಿರ್ತಕ್ಕಂಥ ಅವ್ರು ಹೇಳಿರ್ತಕ್ಕಂಥದ್ದು ಪ್ರಕಾರನೇ ನೀವು ನಡ್ಕೊಂಡು ಟೂರನ್ನು ಸಕ್ಸಸ್ ಮಾಡಿಕೊಂಡು ಬರ್ರಿ. ಮಾದರಿಯ ಪ್ರವಾಸ ನಿಮ್ಮದಾಗಲಿ ಅಂತಕ್ಕಂಥ ಮಾತನ್ನು ಹಾರೈಸಿ ನನ್ನ ಮಾತು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಸರ್. ಇನ್ನು ಈ ಕಾರ್ಯಕ್ರಮದ ಕುರಿತು ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ರಾಜಶೇಖರ್ ಸರ್ ಅವರು ನಾಲ್ಕು ಮಾತಾಡಬೇಕು ಅಂತ ಹೇಳಿ ಕೇಳ್ತಾರೆ.
ಎಲ್ರಿಗೂ ಬೆಳಗಿನ ಶುಭೋದಯಗಳು. ಈ ಪ್ರವಾಸದ ಒಂದು ಬೀಳ್ಕೊಡುಗೆ ಸಂಭ್ರಮದಲ್ಲಿ ಆಸೀನರಿರ್ತಕ್ಕಂಥ ನಮ್ಮ BRC ಅಧಿಕಾರಿಯಿಂದ ವನತಪ್ಪ ಸರ್ ಅವರೇ, ನಮ್ಮ 32 ಪ್ರೌಢಶಾಲೆಯ ಮಕ್ಕಳು, 146 ಮಕ್ಕಳು ಇವತ್ತು ಹೋಗಿ 4 ದಿನವರೆಗೆ ಅವರು ಆ ಪ್ರವಾಸನ ಮುಗಿಸ್ಕೊಂಡು ತಾವು ಮತ್ತೆ 28ನೇ ತಾರೀಕಿಲ್ಲಿ ಬರ್ತಕ್ಕಂಥದ್ದು. ಇವತ್ತು ವಿಜಯಪುರದಲ್ಲಿ ಇವತ್ತು ಹಾಲ್ಟಾಗಿ ನಂತರ ಅದೇ ಮಾರ್ಗವಾಗಿ ಮತ್ತೆ ಗೋಕರ್ಣದಲ್ಲಿ ಮತ್ತು ಶಿವಮೊಗ್ಗದಲ್ಲಿ ತಂಗುದಾಣ ಮಾಡಿಕೊಂಡು ಯಶಸ್ವಿಯಾಗಿ ಚಿತ್ರದುರ್ಗದ ಮೂಲಕ ಹರಪನಹಳ್ಳಿಗೆ 4 ದಿನದಲ್ಲಿ ಅವರು ವಾಪಸ್ಸು ಬರ್ತಾರೆ. ಈ ಪ್ರವಾಸ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥದ್ದು. ಇಲ್ಲಿ ನಾವು ಏನೇ ಓದಿದ್ರು ಕೂಡ ಅದು ನೆನಪಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು. ಆದರೆ ಪ್ರವಾಸದಲ್ಲಿ ಹೋಗಿ ನಾವು ಸ್ಥಳಗಳನ್ನು ನೋಡ್ಕೊಂಡಾಗ ನಾವು ಜೀವನ ಪರ್ಯಂತ ಆ ಸ್ಥಳಗಳನ್ನು ನೋಡಿದ್ದು ಮರೆಯಲಾಗಿರ್ತಕ್ಕಂಥ ಸನ್ನಿವೇಶದ ಈ ಪ್ರವಾಸ ಮಕ್ಕಳಿಗೆ ಯಶಸ್ವಿಯಾಗಲಿ, ಸುರಕ್ಷಿತವಾಗಿ ತಾವು ಎಲ್ಲರೂ ತಮ್ಮ ಸ್ಥಳಗಳಿಗೆ ತಲುಪಲಿ ಅಂತ ಮಾತನ್ನ ಹೇಳ್ತಾ ಎಲ್ರಿಗೂ ಶುಭವನ್ನು ಹಾರೈಸಿ ಎಲ್ರಿಗೂ ವಂದಿಸಿ ನನ್ನ ಮಾತನ್ನ ವಿರಾಮ ಹಾಕ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.